ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ ಸ್ಟಡಿ ವಿತ್ ಪರಶುರಾಮ್ಗೆ ಸ್ವಾಗತವನ್ನು ಕೋರ್ತೀನಿ. ಕಲಿಕಾ ಚೇತರಿಕೆ ಇದೆ. 8ನೇ ತರಗತಿಯ ಸಮಾಜ ವಿಜ್ಞಾನದಲ್ಲಿ ಕಲಿಕಾ ಹಾಳೆ 53ಕ್ಕೆ ಸಂಬಂಧಪಟ್ಟಂತೆ ಉತ್ತರಗಳನ್ನು ನೋಡೋಣ. ಈ ಮೊದಲಿನ ಕಲಿಕಾ ಹಾಳೆಗಳ ಉತ್ತರಗಳನ್ನು ನೋಡದೇ ಇದ್ರೆ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ತಮಗೆ 8ನೇ ತರಗತಿ ಸಮಾಜ ವಿಜ್ಞಾನ ಕಲಿಕಾ ಹಾಳೆಗಳ ಉತ್ತರಗಳು ಅಂತ ಒಂದು ಪ್ಲೇಲಿಸ್ಟ್ ಲಿಂಕ್ ಇದೆ, ಅದನ್ನು ಒತ್ತಿ ನೋಡ್ಬೋದು. ಸೊ ಫಸ್ಟ್ ಟೈಮ್ ಚಾನಲನ್ನು ನೋಡ್ತಾ ಇದ್ರೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಬೆಲ್ ಐಕಾನನ್ನು ಒತ್ತಿ. ಇದರಿಂದ ಮುಂಬರ್ತಕ್ಕಂಥ ವಿಡಿಯೋಗಳ ನೋಟಿಫಿಕೇಶನ್ ತಮಗೆ ಮೊದಲಿಗೆ ಸಿಗುತ್ತೆ. ವಿಡಿಯೋವನ್ನು ಲೈಕ್ ಮಾಡಿ, ನೀವು ಬಳಸ್ತಕ್ಕಂಥ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಗಳಲ್ಲಿ ಈ ಲಿಂಕನ್ನು ಹೆಚ್ಚು ಹೆಚ್ಚು ಶೇರ್ ಮಾಡಿ ಅಂತ ಹೇಳ್ತಾ 8ನೇ ತರಗತಿಯ ಕೋರ್ ವಿಷಯದಲ್ಲಿ ಕಲಿಕಾ ಹಾಳೆ 53ರ ಉತ್ತರಗಳನ್ನು ನೋಡೋಣ. ಕಲಿಕಾ ಹಾಳೆ 53, ಭಾರತದಲ್ಲಿ ಮಾರುತಗಳು. ಸೂಚನೆ: ನಕಾಶೆಯಲ್ಲಿ ಎಳೆದಿರ್ತಕ್ಕಂಥ ಗೆರೆಗಳು ಮಾನ್ಸೂನ್ ಮಾರುತ, ಅದು ಮುಂಗಾರು, ಖಾರೀಫ್, ಮಳೆಗಾಲಗಳನ್ನು ಸೂಚಿಸ್ತದೆ. ನಕಾಶೆಯಲ್ಲಿ ಎಳೆದಿರುವ ಚುಕ್ಕಿ ಗೆರೆಗಳು ಮಾನ್ಸೂನ್ ಮರಳುವಿಕೆ, ಹಿಂಗಾರು, ರಾಬಿ ಕಾಲವನ್ನು ಸೂಚಿಸ್ತವೆ ಅಂತ ಏನ್ ಮಾಡಿದಾರಪ್ಪ ಅಂದ್ರೆ, ಒಂದು ತಮಗೆ ನೈಋತ್ಯ ಮಾನ್ಸೂನ್ ಮಾರುತಗಳ ಕಾಲ ಅನ್ನ ಮಾರುತಗಳಿಗೆ ಸಂಬಂಧಪಟ್ಟಂತೆ ಭಾರತದ ನಕ್ಷೆಯನ್ನು ಕೊಟ್ಟಿದ್ದಾರೆ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದಿಷ್ಟು ಕ್ವಶನ್ಸ್ಗಳಿದ್ದಾವೆ, ನೋಡ್ಕೊಂಡು ಬರೋಣ. ಚಟುವಟಿಕೆ 1, ಭಾರತದಲ್ಲಿ ಮಾನ್ಸೂನ್ ಪ್ರಾರಂಭವಾಗುವ ಮತ್ತು ಹಿಂದಿರುಗುವ ಗೆರೆಗಳನ್ನ ಮೇಲಿನ ನಕಾಶೆಯಲ್ಲಿ ಗಮನಿಸಿ ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸೋಣ. ಇವೆಲ್ಲ ಕ್ವಶನ್ಸ್ಗಳು ಇದ್ರ ಮೇಲೇನೆ ಏನಾಗಿದಾವಪ್ಪ ಅಂದ್ರೆ ಅವಲಂಬನೆ ಆಗಿದ್ದಾವೆ. ಅದಕ್ಕೆ ಸಂಬಂಧಪಟ್ಟಂತೆ ಉತ್ತರಗಳನ್ನು ನೋಡುವ. ಮಾನ್ಸೂನ್ನಿಂದ ಮಳೆ ಪಡೆಯದ ಏಕೈಕ ರಾಜ್ಯ ಯಾವುದು ಅಂತ ಕೇಳಿದ್ದಾರೆ. ಸೊ ಉತ್ತರ ನೋಡೋದಾದ್ರೆ ತಮಿಳುನಾಡು. ಸೊ ರೀಸೆಂಟ್ ಆಗಿ ಏನ್ ಹೇಳ್ತಾರಪ್ಪ ಅಂತಂದ್ರೆ ಪಂಜಾಬ್ನಲ್ಲಿನೂ ಕೂಡ ಮಾನ್ಸೂನ್ನಿಂದ ಮಳೆ ಸಿಗೋದಿಲ್ಲ ಅಂತ ಹೇಳ್ತಾರೆ. ಇದು ರೀಸೆಂಟ್ ಆಗಿ ಆ್ಯಡ್ ಆಗಿರ್ತಕ್ಕಂಥ ಫ್ಯಾಕ್ಟ್ ಇತ್ತು. ಸೊ ನಕಾಶೆಯಲ್ಲಿ ನೋಡಿದ್ರೆ ತಮಿಳುನಾಡು ಒಂದು ಬರಿಬಹುದು, ಬಟ್ ಪಂಜಾಬ್ನಲ್ಲಿನೂ ಕೂಡ ಮಾನ್ಸೂನ್ನಿಂದ ಮಳೆ ಪಡೆಯದ ರಾಜ್ಯನೂ ಕೂಡ ಆಗದ. 2, ಭಾರತದಲ್ಲಿ ಮಾನ್ಸೂನ್ ಮಾರುತಗಳು ಅಂದ್ರೆ ಮಳೆಗಾಲ ಯಾವಾಗ ಪ್ರಾರಂಭವಾಗ್ತದೆ? ಅದು ಜೂನ್ನಿಂದ ಹಿಡಿದು ಸೆಪ್ಟೆಂಬರ್ವರೆಗೆ ಅಂತಕ್ಕಂಥದ್ದು ರೈಟ್ ಆನ್ಸರ್. 3, ನಮ್ಮ ಕರ್ನಾಟಕದಲ್ಲಿ ಮಳೆಗಾಲ ಯಾವಾಗ ಪ್ರಾರಂಭ ಆಗ್ತದೆ? ಅದು ಕೂಡ ಸೇಮ್ ಜೂನ್ನಿಂದ ಸೆಪ್ಟೆಂಬರ್ವರೆಗೂ ಕೂಡ ಕರ್ನಾಟಕದಲ್ಲಿ ಮಳೆಗಾಲ ಪ್ರಾರಂಭ ಆಗ್ತದೆ. ಪ್ರಶ್ನೆ 4, ಮುಂಬೈಗೆ ಹಿಂಗಾರು ಮಾರುತಗಳು ಯಾವಾಗ ಬಂದು ತಲುಪ್ತವೆ ಅಂತ ಕೇಳಿದ್ದಾರೆ. ಸೊ ನಾಲ್ಕನೇ ಆನ್ಸರ್ ಸೆಪ್ಟೆಂಬರ್ ಅಂತಕ್ಕಂಥದ್ದು ಸರಿಯಾದ ಉತ್ತರ ಇತ್ತು. 5ರಲ್ಲಿ ಗುಜರಾತ್ ರಾಜ್ಯದಲ್ಲಿ ಮಳೆಗಾಲ ಯಾವಾಗ ಪ್ರಾರಂಭ ಆಗ್ತದೆ ಅಂತ ಕೇಳಿದರೆ, ಸೊ ಗುಜರಾತ್ನಲ್ಲಿ ಮೇ ತಿಂಗಳಿನಲ್ಲಿ ಮಳೆಗಾಲ ಆರಂಭ ಆಗ್ತದೆ. ಪ್ರಶ್ನೆ 6, ಜೂನ್ 1ರಂದು ಮಳೆ ಪಡಿತಕ್ಕಂಥ ರಾಜ್ಯಗಳು ಯಾವುವು ಅಂತ ಕೇಳಿದರೆ, ಕೇರಳ, ಮಹಾರಾಷ್ಟ್ರ, ಗೋವಾ ರಾಜ್ಯಗಳು ಏನಾಗ್ತವಪ್ಪ ಅಂದ್ರೆ ಜೂನ್ 1ಕ್ಕೆ ಮಳೆಯನ್ನ ಪಡಿತಾವೆ. ಏಳನೇ ಪ್ರಶ್ನೆ, ಜೂನ್ 10ರಂದು ಮಳೆ ಪಡೆಯುವ ರಾಜ್ಯಗಳು ಯಾವುವು ಅಂತ ಕೇಳಿದರೆ, ಸೊ ಪಶ್ಚಿಮ ಬಂಗಾಳದಲ್ಲಿ ಜೂನ್ 10ಕ್ಕೆ ಮಳೆಯನ್ನ ಪಡಿತದ. ನೆಕ್ಸ್ಟ್, ಅಕ್ಟೋಬರ್ 15ರಂದು ಹಿಂಗಾರು ಮಳೆಯನ್ನ ಪಡಿತಕ್ಕಂಥ ರಾಜ್ಯಗಳು ಯಾವ್ಯಾವು ಅಂತ ಕೇಳಿದ್ದಾರೆ. ಸೊ ಗೋವಾ ಮತ್ತು ತಮಿಳುನಾಡುಗಳಲ್ಲಿ ಅಕ್ಟೋಬರ್ 15ರಂದ ಹಿಂಗಾರು ಮಳೆ ಏನಾಗ್ತದಪ್ಪ ಅಂದ್ರೆ ಪ್ರಾರಂಭ ಆಗ್ತದ ಅನ್ನೋದನ್ನ ಇವೆಲ್ಲ ಕ್ವಶನ್ಸ್ಗಳು. ಸೊ ತಾವೇನ್ ಮಾಡಬೇಕು, ಈ ನಕ್ಷೆಯಲ್ಲಿ ಗುರುತಿಸಿ ತಾವೇನ್ ಮಾಡಬೇಕು, ಬರಿಬೇಕಿತ್ತು. ಸೊ ಸಾಧ್ಯವಾದಷ್ಟು ನನಗಡೆ PDF file ಇರೋದ್ರಿಂದ ನಮಗೆ ನಕ್ಷೆ ಅಷ್ಟೊಂದು ಸರಿಯಾಗಿ ನಮಗೆ ಕಾಣಲಿಲ್ಲ.
ಬಟ್ ಇಲ್ಲಿರ್ತಕ್ಕಂಥ ಎಲ್ಲ ಕ್ವಶನ್ ಆನ್ಸರ್ಸ್ಗಳನ್ನು ಸೊ ಭೂಗೋಳಶಾಸ್ತ್ರದ ಸಂಬಂಧಪಟ್ಟಂತೆ ಪ್ರಸಿದ್ಧ ಲೇಖಕರ ಪುಸ್ತಕಗಳನ್ನು ರೆಫರ್ ಮಾಡಿ ಅಲ್ಲಿಂದ ಮಾಹಿತಿಯನ್ನು ತೆಗೆದುಕೊಂಡು ತಮಗೆ ಉತ್ತರಗಳನ್ನು ಕೊಟ್ಟಿದ್ದೀವಿ. ಸೊ ಉತ್ತರಗಳ ಬಗ್ಗೆ ಏನಾದರೂ ಡೌಟ್ಗಳಿದ್ರೆ ನಿಮ್ಮ ಸಂಬಂಧಪಟ್ಟಂಥ ತರಗತಿಯ ಶಿಕ್ಷಕರಿಂದ ತಾವುಗಳು ಅದನ್ನು ಕ್ಲಾರಿಫಿಕೇಶನ್ಸ್ಗಳನ್ನು ಪಡ್ಕೋಬೇಕು. ಸೊ ನಾವು ಬಡೇಮಿಯ ಪುಸ್ತಕಗಳಾಗಿರ್ಬೋದು, ರಂಗನಾಥ್ ಆಗಿರ್ಬೋದು ಮತ್ತು KM Suresh ಅವರ ಪುಸ್ತಕಗಳನ್ನು ಆಧಾರವಾಗಿಟ್ಟುಕೊಂಡು ಅಲ್ಲಿ ಹುಡುಕಿದಾಗ ನಮಗೆ ಇಂತಿಷ್ಟು ಮಾಹಿತಿಗಳು ಲಭ್ಯವಾಗಿದ್ದಾವೆ. ಸೊ ಅದನ್ನು ಕೂಡ ತಾವುಗಳು ತಮಗೂ ಕೂಡ ಒಂದು ನಮ್ಮ ಒಂದು ಸಲಹೆ, ಯಾಕಂದ್ರೆ ನಾವು ಆನ್ಸರ್ಸ್ಗಳನ್ನು ಅಲ್ಲಿಂದನೇ ಕೂಡ ರೆಫರ್ ಮಾಡ್ತೀವಿ. ಸ್ಟೇಟ್ ಸಿಲೆಬಸ್ ಅಲ್ಲದೆ ಚೆನ್ನಾಗಿ ಆಥರ್ಸ್ಗಳ ಬುಕ್ಸ್ಗಳು ಕೂಡ ಬೇಕಾಗ್ತವೆ. ಒಂದು ವಾರ ವೃತ್ತಪತ್ರಿಕೆಯಲ್ಲಿ ಬರ್ತಕ್ಕಂಥ ಹವಾಮಾನ ವರದಿ ಸಂಗ್ರಹ ಮಾಡಬೇಕು. ಯಾವ ಪ್ರದೇಶದಲ್ಲಿ ಹೆಚ್ಚು ಉಷ್ಣತೆ, ತಂಪು ಮಳೆ ಬೀಳುತ್ತದೆ ಅನ್ನೋದನ್ನು ಗಮನಿಸಬೇಕು. ಈ ರೀತಿ ಯಾಕೆ ಆಗ್ತದೆ ಅನ್ನೋದನ್ನು ಶಿಕ್ಷಕರೊಂದಿಗೆ ಚರ್ಚಿಸಿ ಬರೀರಿ ಅಂತ ಕೇಳಿದ್ದಾರೆ. ಸೊ ಇದನ್ನ ಏನ್ ಮಾಡ್ಬೇಕಪ್ಪ ಅಂದ್ರೆ, ಸೊ ಇವತ್ತು ನಾವು ಬೆಂಗಳೂರು ವೆದರ್ ಅನ್ನ ಏನ್ ಮಾಡಿದೀವಿ, ಬೆಂಗಳೂರಿನ ಹವಾಮಾನದ ನಕ್ಷೆಯನ್ನು ತೆಗೆದುಕೊಂಡಿದ್ದೀವಿ. ಅವರು ಒಂದು ವಾರದ ನಕ್ಷೆಯನ್ನ ಕೇಳಿದ್ದಾರೆ. ಸೊ ಇದು ಅಕ್ಟೋಬರ್ 4 ಇದೆಯಲ್ಲ, ಸೊ ಅದೇ ತರನಾಗಿರ್ತಕ್ಕಂಥದ್ದು ತಾವೇನ್ ಮಾಡ್ಬೇಕು, ಅಕ್ಟೋಬರ್ 3, ಓಕೆ, ಅಕ್ಟೋಬರ್ 2, ಅಕ್ಟೋಬರ್ 1, ಈ ತರ. ಸೊ ಒಂದು ವಾರದ ತಾವೇನ್ ಮಾಡ್ಬೇಕಪ್ಪ ಅಂದ್ರೆ ವೆದರ್ ರಿಪೋರ್ಟ್ ಅನ್ನ ಕಲೆಕ್ಟ್ ಮಾಡಬೇಕು. ಸೊ ವೆದರ್ ರಿಪೋರ್ಟ್ ಕಲೆಕ್ಟ್ ಮಾಡಿದ ನಂತರ ಗೊತ್ತಾಗ್ತದ ಪಾರ್ಷಿಯಲಿ ಮೋಡ ಅಂದ್ರೆ ಭಾಗಶಃ ಮೋಡಭರಿತ ವಾತಾವರಣ ಅದ ಇವತ್ತು. ಇವತ್ತು ಸೂರ್ಯೋದಯ ಆಗಿರ್ತಕ್ಕಂಥದ್ದು ಬೆಳಗ್ಗೆ 6 ಗಂಟೆ 8 ನಿಮಿಷ, ಸೂರ್ಯಾಸ್ತ ಆಗ್ತಕ್ಕಂಥದ್ದು 6 ಗಂಟೆ 7 ನಿಮಿಷ. ಓಕೆ, ಎಷ್ಟೊಂದು ಲೋ ಎಷ್ಟು ಟೆಂಪರೇಚರ್ ಬಂದದ, ಹೈ ಎಷ್ಟು ಟೆಂಪರೇಚರ್ ಬಂದದ ಅನ್ನೋದನ್ನ ಏನ್ ಮಾಡಿದ್ದಾರೆ ಕೊಟ್ಟಿದ್ದಾರೆ. ಹ್ಯೂಮಿಡಿಟಿ ಎಷ್ಟಿದೆ ಅಂತ ಕೊಟ್ಟಿದ್ದಾರೆ. ರೈನ್ಫಾಲ್ ಪ್ರೊಬಾಬಿಲಿಟಿ 0% ಇದೆ, UV index ಇದೆ, ವೈಂಡ್ ಸ್ಪೀಡ್ ಇದೆ. ಸೊ ಇದೆಲ್ಲ ಏನಪ್ಪಾ ಅಂತಂದ್ರೆ ಹವಾಮಾನವನ್ನು ನಾವೇನ್ ಮಾಡ್ಬೋದು, ಈ ತರದ್ದಾಗಿ ಒಂದು ವಾರದ ಹವಾಮಾನವನ್ನು ತಾವೇನ್ ಮಾಡ್ಬೇಕಪ್ಪ ಅಂತಂದ್ರೆ ಕ್ಯಾಲ್ಕುಲೇಷನ್ಸ್ ಗಳನ್ನ ಮಾಡಬೇಕು. ಇಲ್ಲಿ ಗಂಟೆಗೆ ಅನುಗುಣವಾಗಿ ಇಲ್ಲಿ ವಾರದಲ್ಲಿ ಕೊಟ್ಟಿದ್ದಾರೆ. ಓಕೆನಾ? So Tuesday, Wednesday, Thursday, Friday, Saturday ಎಷ್ಟಿತ್ತು ಅನ್ನೋದನ್ನು ಕೊಟ್ಟಿದ್ದಾರೆ. ಸೊ ಇಲ್ಲಿ ಗಂಟೆಗೆ ಅನುಗುಣವಾಗಿಯೂ ಕೂಡ ಅವ್ರು ಏನ್ ಮಾಡಿದಾರಪ್ಪ ಅಂದ್ರೆ ಎಷ್ಟೊಂದು ಉಷ್ಣತೆ ಇದೆ ಅನ್ನೋದನ್ನ ಕೊಟ್ಟಿದ್ದಾರೆ, ಟೆಂಪರೇಚರ್. ಎಸ್, ಈ ತರ ತಾವು ಏನ್ ಮಾಡ್ಬೇಕಪ್ಪ ಅಂದ್ರೆ ಮಾಹಿತಿಗಳನ್ನ ಕಲೆ ಹಾಕಬೇಕು. ಇನ್ನ ಇಲ್ಲಿ ಏನ್ ಕ್ವಶನ್ ಕೇಳಿದ್ದಾರೆ ಅಂತಂದ್ರೆ ಅವರು, ಸೊ ಒಂದು ವಾರದ ವರದಿಯನ್ನ ಸಂಗ್ರಹಿಸಿದಾಗ ಉಷ್ಣತೆ, ಮಳೆ, ತಂಪು ಯಾಕೆ ಏನಾಗ್ತದಪ್ಪ ಅಂದ್ರೆ ಹೆಚ್ಚು ಕಡಿಮೆ ಆಗ್ತದ, ಯಾವ ಪ್ರದೇಶದಲ್ಲಿ ಹೆಚ್ಚು ಉಷ್ಣತೆ ಇರ್ತದ, ತಂಪು ಮಳೆ ಆಗ್ತದ, ಏಕೆ ಆಗ್ತದ ಅಂತ ಕೇಳಿದ್ದಾರೆ. ಇದಕ್ಕೆ ಮೇನ್ಲಿ ರೀಸನ್ ಏನಪ್ಪಾ ಅಂತಂದ್ರೆ ಒಂದೇದು ಅಕ್ಷಾಂಶಗಳು. ಸೊ ಒಂದು ಪ್ರದೇಶದಿಂದ ಇನ್ನೊಂದು ಪ್ರದೇಶಕ್ಕೆ ಅಕ್ಷಾಂಶಗಳು ಬದಲಾಗ್ತವೆ. ಆಯಾ ಕ್ಷೇತ್ರಗಳು ಸಮುದ್ರ ಮಟ್ಟದಿಂದ ಇರತಕ್ಕಂಥ ಎತ್ತರ ಆಗಿರ್ಬೋದು, ಅಲ್ಲಿ ಬೀಸ್ತಕ್ಕಂಥ ಮಾರುತಗಳಾಗಿರ್ಬೋದು, ಸಮುದ್ರದಿಂದ ಅದು ಇರ್ತಕ್ಕಂಥ ಎತ್ತರ ಆಗಿರ್ಬೋದು, ಅಲ್ಲಿ ಭೂಮಿ ಮತ್ತು ಜಲರಾಶಿಗಳ ಹಂಚಿಕೆ ಆಗಿರ್ಬೋದು. ಇವೆಲ್ಲ ಏನಾಗ್ತಾವಪ್ಪ ಅಂದ್ರೆ ಆಯಾ ಪ್ರದೇಶಗಳು ವಿಭಿನ್ನವಾಗಿರ್ತಕ್ಕಂಥ ಹವಾಮಾನ, ವಿಭಿನ್ನವಾಗಿರ್ತಕ್ಕಂಥ ವಾಯುಗುಣವನ್ನು ಹೊಂದಲಿಕ್ಕೆ ಕಾರಣ ಆಗ್ತವೆ ಅಂತ ನಾವೇನ್ ಮಾಡ್ಬೋದು ವಿದ್ಯಾರ್ಥಿಗಳ ಉತ್ತರದಲ್ಲಿ ಬರಿಬಹುದು. ಇಷ್ಟು ಇವತ್ತು 8ನೇ ತರಗತಿಯ ಕಲಿಕಾ ಹಾಳೆ 53ರಲ್ಲಿ ಮಾರುತಗಳು ಮತ್ತು ಮೋಡಗಳಿಗೆ ಸಂಬಂಧಪಟ್ಟಂತೆ ಏನಾಗಿತ್ತಪ್ಪ ಅಂದ್ರೆ ಕಲಿಕಾ ಹಾಳೆಗಳು ಇತ್ತು. ಸೊ ನಾವು 8ನೇ ತರಗತಿಯಲ್ಲಿ ವಿಜ್ಞಾನ ಮತ್ತು ಹಿಂದಿಯಲ್ಲಿನೂ ಕೂಡ ಕಲಿಕಾ ಹಾಳೆಗಳಿಗೆ ಸಂಬಂಧಪಟ್ಟಂತೆ ಉತ್ತರಗಳನ್ನು ಹಾಕ್ತಾ ಇದ್ದೀವಿ.
ಆಲ್ರೆಡಿ ನಿಮಗೆ FA question ಪೇಪರ್ಗಳನ್ನ ಪೋಸ್ಟ್ ಮಾಡಿದ್ದೀವಿ, SA, FA, SAದು ಕೂಡ ಕ್ವಶನ್ ಪೇಪರ್ಗಳನ್ನ ಪೋಸ್ಟ್ ಮಾಡಿದ್ದೀವಿ. ಅವೆಲ್ಲ ಕ್ವಶನ್ ಪೇಪರ್ಸ್ಗಳನ್ನ ತಾವೇನು ಮಾಡಬೇಕಪ್ಪ ಅಂದರೆ ನೋಡಬೇಕು. ವಿಶೇಷವಾಗಿ ನಾವು ರೀಸೆಂಟಾಗಿ ಏನು ಮಾಡಿದ್ದೀವಿ ಅಂದರೆ NMMS ಪರೀಕ್ಷೆ ಡಿಸೆಂಬರ್ದಲ್ಲಿ ನಡೆಯಲಿದೆ ಅಂತಕ್ಕಂಥ ನೋಟಿಫಿಕೇಶನ್ ಬಂದಿದೆ. ಅದಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಪಾಠದ ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ ಸೀರೀಸ್ಗಳನ್ನು ಹಾಕ್ತಾ ಇದ್ದೀವಿ. ಸೊ ತಾವುಗಳು ಕೂಡ ಆ ವಿಡಿಯೋಗಳನ್ನು ನೋಡಿ. ಆ ವಿಡಿಯೋಗಳ ಲಿಂಕ್ಗಳನ್ನು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಅಥವಾ ನಮ್ಮ ಪ್ಲೇಲಿಸ್ಟ್ ಲಿಂಕ್ ಇದ್ದಾವೆ. NMMS 22-23 ಸಮಾಜ ವಿಜ್ಞಾನ, NMMS 22-23 ವಿಜ್ಞಾನ ಅಂತಕ್ಕಂಥ ಪ್ಲೇಲಿಸ್ಟ್ ಲಿಂಕ್ಗಳಿಗೆ ಹೋಗಿ ಭೇಟಿಯಾಗಿ ವಿಡಿಯೋಗಳನ್ನು ನೋಡ್ಬೋದು. ಸೊ ಇಷ್ಟಿತ್ತು ಈ ದಿನದ ತರಗತಿಯಲ್ಲಿ ನಾವು ಸಮಾಜ ವಿಜ್ಞಾನ ಕಲಿಕಾ ಹಾಳೆ 53ಕ್ಕೆ ಸಂಬಂಧಪಟ್ಟಂತೆ ಉತ್ತರಗಳನ್ನು ಕಂಡುಕೊಂಡಾಯಿತು. ಇಲ್ಲಿರ್ತಕ್ಕಂಥ ಉತ್ತರಗಳ ಇನ್ನಷ್ಟು ಸ್ಪಷ್ಟೀಕರಣ ಬೇಕಾದರೆ ತಾವು ತಮ್ಮ ತರಗತಿಯಲ್ಲಿರ್ತಕ್ಕಂಥ ಭೂಗೋಳಶಾಸ್ತ್ರ ಶಿಕ್ಷಕರಿಂದ ಮಾಹಿತಿಯನ್ನು ಪಡಿಬೇಕು. ಯಾಕಂದ್ರೆ ಇನ್ನಷ್ಟು ಏನಾದರೂ ಹೊಸದಾಗಿರ್ತಕ್ಕಂಥ ಮಾಹಿತಿಗಳು ಅವ್ರಿಗೆ ಲಭ್ಯವಾಗ್ತಂದ್ರೆ ಅವ್ರ ಜೊತೆ ತಾವು ಕ್ಲಾರಿಫಿಕೇಶನ್ ಅನ್ನ ಮಾಡಿ ಇನ್ನಷ್ಟು ಉತ್ತರಗಳನ್ನು ತಾವೇನು ಮಾಡ್ಬೋದಪ್ಪ ಅಂದ್ರೆ ಸಂಗ್ರಹಿಸ್ಕೊಳ್ಬಹುದು ಅನ್ನೋದನ್ನ ಒಂದು. ಇಲ್ಲಿ ಎಷ್ಟು ಉತ್ತರಗಳಿಗೆ ನಾವು ಕೊಟ್ಟಿದ್ದೀವಿ ಅಷ್ಟೆಲ್ಲ ಫೇಮಸ್ ಆಗಿರ್ತಕ್ಕಂಥ ಆಥರ್ಸ್ ಬುಕ್ಸ್ಗಳನ್ನೇ ಇದ್ದಾವೆ. ಯಾವುದೇ ರೀತಿಯಾಗಿರ್ತಕ್ಕಂಥ ಗೊಂದಲ ಬೇಡ. ಅಷ್ಟಾದ್ರೂ ಏನಾದರೂ ಸಂದೇಹ ಅನಿಸಿಕೆಗಳಿದ್ರೆ ತಾವುಗಳು ಏನ್ ಮಾಡ್ಬೋದು ಅಂದ್ರೆ ಕಮೆಂಟ್ ಅಲ್ಲಿ ಪಿನ್ಗಳನ್ನ ಮಾಡ್ಬೋದು. ಮತ್ತೆ ಸಿಗ್ತೀನಿ ಕಲಿಕಾ.